ನಮಸ್ತೆ ಎಲ್ರಿಗೂ. ಹ್ಮ್ ಪರೀಕ್ಷೆ ಅಂತ ಹೇಳಿದ್ರೆ ಏನು, ಪರೀಕ್ಷೆಯನ್ನು ನಾವು ಹೇಗೆ ಅದನ್ನು ಹೇಗೆ ಎದುರಿಸಬೇಕು, ಅದರಲ್ಲಿ ಬರುವ ನಮಗೆ ಅಂದರೆ ತೊಂದರೆಗಳೇನು, ಅದರಿಂದ ಆಗುವ ಪ್ರಯೋಜನಗಳೇನು, ಅದನ್ನು ಹೇಗೆ ನಾವು ಸಮಾಧಾನವಾಗಿ ತಗೊಳ್ಬೇಕು ಎಂಬ ವಿಷಯದ ಬಗ್ಗೆ ಒಂದೆರಡು ಮಾತು. ಇಲ್ಲಿ ಮುಖ್ಯವಾಗಿ ಬೇಕಾದದ್ದು ಪರೀಕ್ಷೆಗೆ ಹೋಗುವ ಎಲ್ಲ ಮಕ್ಕಳಿಗೆ ಅಂತ ಹೇಳಿದರೆ, ಇದನ್ನು ನಾನು ಸಣ್ಣ ಮಕ್ಕಳು ಒಂದನೇ ಕ್ಲಾಸು ಅಥವಾ ಎರಡನೇ ಕ್ಲಾಸಿಂದ ಹಿಡಿದು ಹತ್ತನೇ ಕ್ಲಾಸಿನವರೆಗೆ ಹೇಳುವುದಾದರೆ, ಪರೀಕ್ಷೆಯಲ್ಲಿ ಮಕ್ಕಳಿಗಿಂತ ಜಾಸ್ತಿ ತಂದೆ ತಾಯಿಗಳ ರೋಲ್ ಇರ್ತದೆ. ಮಕ್ಕಳು ಓದ್ತಾರೆ, ಮಕ್ಕಳು ಕಷ್ಟಪಡ್ತಾರೆ, ಅದಿರ್ಬೋದು, ಆದರೆ ತಂದೆ ತಾಯಿಗಳು ಇದರ ಬಗ್ಗೆ ಎಚ್ಚೆತ್ಕೊಳ್ಬೇಕು ಅಂತ ಹೇಳಿದರೆ, ನೋಡಿ, ಒಂದು ವಿಷಯ ನಾವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾದದ್ದು, ಇದು ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ. ಯಾವುದು ನಾವು ಹೆಚ್ಚು ಟೆನ್ಷನ್ ತಗೊಳ್ಳುವಂಥದ್ದು, ಟೆನ್ಷನ್ ತಗೊಳ್ಳದೆ ಆರಾಮವಾಗಿ ಬರೆಯುವಂಥದ್ದು, ಇದೆಲ್ಲವೂ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರಗಳು. ಹಾಗಾಗಿ ಮನಸ್ಸನ್ನು ನಾವು ಹೇಗೆ ನೆಮ್ಮದಿಯಾಗಿ ಇಟ್ಕೊಡ್ತೇವೆ, ಇದು ತಂದೆ ತಾಯಿಗಳ ರೋಲು, ತಂದೆ ತಾಯಿಗಳ ಒಂದು ಇದರಲ್ಲಿ ಒತ್ತಡ ತರುವಂಥದ್ದು ತುಂಬ ಮುಖ್ಯವಾಗಿರ್ತದೆ. ಎಲ್ಲರಿಗೂ ಇವತ್ತು ನೋಡಿ, ಎಲ್ಲರ ಉದ್ದೇಶ ಏನು? ಪರೀಕ್ಷೆ ಮಾಡಬೇಕು, ಒಳ್ಳೆಯ ಜಾಬ್ ಸಿಗಬೇಕು, ಜಾಬ್ ಸಿಕ್ಕಿ ಒಂದು ಹಣವಂತರಾಗಬೇಕು, ಸಮಾಜದಲ್ಲಿ ಒಳ್ಳೆಯ ರೀತಿ ಬದುಕಬೇಕು, ಇದು ಎಲ್ಲರ ಉದ್ದೇಶ. ಇದಕ್ಕೆ ಯಾವುದೆಲ್ಲ ಮುಖ್ಯ ಅಂತ ನಾವು ಫಸ್ಟ್ ತಿಳ್ಕೊಳ್ಬೇಕಾಗ್ತದೆ. ಒಂದು ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಹಾರ, ಒಳ್ಳೆಯ ನಿದ್ರೆ, ಒಳ್ಳೆಯ ಗುಣನಡತೆ, ಇವೆಲ್ಲವೂ ಮುಖ್ಯವಾಗ್ತದೆ. ಪರೀಕ್ಷೆ ಅಂತ ಹೇಳುವಾಗ ಆ ದಿನ ಎಷ್ಟು ಎಷ್ಟು ಹೊತ್ತು ನಿದ್ದೆ ಮಾಡ್ತೇವೆ ನಾವು, ಎಷ್ಟು ಹೊತ್ತಿಂದ ನಿದ್ದೆ ಮಾಡ್ತಾ ಇದ್ದೇವೆ ಅಂದರೆ ಎಷ್ಟು ದಿನಗಳಿಂದ ನಾವು ಸರಿಯಾಗಿ ನಿದ್ದೆ ಮಾಡ್ತಾ ಇರ್ತೇವೆ. ನಾನು ಆಗಲೇ ಹೇಳಿದ ಹಾಗೆ ಅಂದರೆ ಒಂದು ಏಳರಿಂದ ಎಂಟು ಗಂಟೆ ಅಂದು ಸಣ್ಣ ಮಕ್ಕಳಿಗೆ, ಎಸ್ಪೆಷಲಿ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಓದುವವರಿಗೆ ಎಂಟರಿಂದ ಜಾಸ್ತಿ ಸ್ವಲ್ಪ ನಿದ್ರೆ ಇದ್ದರೆ ಒಳ್ಳೆಯದು. ಅಷ್ಟು ನಿದ್ರೆಯನ್ನು ಎಲ್ಲರೂ ತಗೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಿದ್ದೆ ಮಾಡಿದ ಕೂಡಲೇ ಅದು ನಮ್ಮ ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡ್ತದೆ, ಮತ್ತು ನಮಗೆ ನಮ್ಮ ಕ್ಲಾರಿಟಿ ಕೊಡ್ತದೆ ಮೈಂಡಿಗೆ, ಮತ್ತು ಯಾವುದೇ ಕನ್ಫ್ಯೂಷನ್ಸ್ ಇರೋದಿಲ್ಲ, ಸ್ಟ್ರೆಸ್ ಇರೋದಿಲ್ಲ. ಹಾಗಾಗಿ ನಿದ್ರೆ exam ಟೈಮಲ್ಲಿ ಅಥವಾ ಎಕ್ಸಾಮಿಗೆ ಪ್ರಿಪೇರ್ ಮಾಡುವಾಗ ಒಂದು ಎಂಟು ಗಂಟೆಗಳ ಕಾಲ ನಿದ್ರೆ ಎಲ್ಲ ಮಕ್ಕಳಿಗೂ ಅಗತ್ಯ. ಇದನ್ನು ತಂದೆ ತಾಯಿಗಳು ನೋಡ್ಕೊಳ್ಬೇಕು. ಇನ್ನೊಂದು ಆರೋಗ್ಯ, ಇದು ಆಹಾರ. ಒಳ್ಳೆಯ ಆಹಾರ ತಗೊಳ್ಬೇಕು ಈ ಸಮಯದಲ್ಲಿ. ನಾನು ಆಯುರ್ವೇದದಲ್ಲಿ ಹೇಳುವುದಾದರೆ ನಾವು ತಾಮಸಿಕ ರಾಜಸಿಕ ಆಹಾರ ಅಂತ ಹೇಳ್ತೇವೆ. ಹೆಚ್ಚಾಗಿ ಇದು ಮಾಂಸ ಇರ್ಬೋದು, ಅಥವಾ ಯಾವುದಾದ್ರು ಫ್ರೈಡ್ ಫುಡ್ ಇರ್ಬೋದು, ಅಥವಾ ಆಯಿಲಿ ಫುಡ್ ಇರ್ಬೋದು. ಎಷ್ಟು ನನಗೆ ಕೆಲವರು ನನ್ನ ಹತ್ರ ಹೇಳುವಂತಿದ್ದಾರೆ, ಸರ್ ನನ್ನ ಮಕ್ಕಳು ಪರೀಕ್ಷೆಯ ಸಮಯದಲ್ಲಿ ಯಾವುದು ಜಂಕ್ ಫುಡ್ಡನ್ನು ಅಥವಾ ನಾನ್ ವೆಜಿಟೇರಿಯನ್ ತಿನ್ನುವುದಿಲ್ಲ ಅಂತ ಮಕ್ಕಳೇ ಬೆಳೆಸ್ಕೊಂಡಿದ್ದಾರೆ, ಮಕ್ಕಳೇ ಹೇಳುವವರಿದ್ದಾರೆ ಎಷ್ಟು ಜನ. ಇದು ತುಂಬ ಉಪಯೋಗ ಆಗ್ತದೆ. ಯಾಕೆ ಏನು ಉಪಯೋಗ ಆಗ್ತದೆ ಅಂತ ನಾನು ಕೇಳಿದ್ದೇನೆ ತುಂಬ ಜನ ಹತ್ರ. ಆಗ ಅವ್ರು ಹೇಳಿದ್ದಾರೆ, ನಮಗೆ ಆಗ ಲೆಥರ್ಜಿ ಬರುವುದಿಲ್ಲ, ಆಲಸ್ಯ ಬರುವುದಿಲ್ಲ. ಅಂದರೆ ಫುಡ್ ಮತ್ತು ನಮ್ಮ ಮನಸ್ಸಿನ ಬಿಹೇವಿಯರ್ಗೆ ತುಂಬ ಕನೆಕ್ಷನ್ ಇದೆ. ಆಹಾರ ನಮ್ಮ ಮನಸ್ಸನ್ನು ಬೆಳೆಸ್ತದೆ, ನಮ್ಮ ಮನಸ್ಸನ್ನು ವಿಕಾಸನ ಮಾಡ್ತದೆ ಅಂತ ಇದು ಸೈಂಟಿಫಿಕಲಿ ಪ್ರೂವ್ಡ್ ಇವತ್ತು.
ಆಹಾರ ನಮಗೆ ಕೋಪವನ್ನು ತರಿಸ್ತದೆ, ನಿದ್ರೆಯನ್ನು ತರಿಸ್ತದೆ, ಆಲಸ್ಯವನ್ನು ಉಂಟು ಮಾಡ್ತದೆ, ನಮಗೆ ನಮ್ಮ ಮೆಮೊರಿಯನ್ನು ಕಮ್ಮಿ ಮಾಡ್ತದೆ. ಹಾಗಾಗಿ ಸಾತ್ವಿಕ ಆದ ಆಹಾರವನ್ನು, ಲೈಟ್ ಫುಡ್ಡನ್ನು ತಗೊಳ್ಳುವಂಥ ಅಭ್ಯಾಸವನ್ನು ಬಿಟ್ಕೊ ಬೆಳೆಸ್ಕೊಳ್ಬೇಕು. ಒಂದು ಒಂದೂವರೆ ಲೀಟರ್ ಅಥವಾ ಎರಡು ಲೀಟರ್ ನೀರನ್ನು ಕುಡಿಬೇಕು. ತರಕಾರಿಯನ್ನು ಜಾಸ್ತಿ ತಿನ್ನಬೇಕು, ಹಣ್ಣು ಹಂಪಲುಗಳನ್ನು ತಿನ್ಬೋದು. ಹಾಗಾಗಿ ಸ್ವಚ್ಛ ಹೊಟ್ಟೆಯಲ್ಲಿ ಅಂತ ಹೇಳಿದ್ರೆ ಒಳ್ಳೆಯ ಆಹಾರವನ್ನು ತಗೊಳ್ಳೋದು ನಮ್ಮ ಮನ ಇದು ಮನ ಇದು ಆರೋಗ್ಯಕ್ಕೆ ತುಂಬ ಉಪಕ ಉಪಕಾರಿಯಾಗ್ತದೆ. ಈಗ ಪರೀಕ್ಷೆಯ ವಿಷಯಕ್ಕೆ ಬರುವಾಗ ಮನಸ್ಸನ್ನು ಹೇಗೆ ಇಟ್ಕೊಳ್ಬೇಕು ಪರೀಕ್ಷೆಯ ಸಮಯದಲ್ಲಿ ಅಂತ ಹೇಳಿದ್ರೆ, ನಾವು ಪರೀಕ್ಷೆಗೆ ಹೇಗೆ ಪ್ರಿಪೇರ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ಮೊದಲೇ ಇದಕ್ಕೆ ಒಂದು ತಯಾರಿಯನ್ನು ಮಾಡ್ಕೊಳ್ಬೇಕು, ಬ್ಲೂ ಪ್ರಿಂಟನ್ನು ಮಾಡ್ಕೊಳ್ಬೇಕು. ಯಾವ ಸಬ್ಜೆಕ್ಟನ್ನು ಯಾವಾಗ ಓದಬೇಕು. ಹಾಗಿದ್ರೆ ಲಾಸ್ಟ್ ಮೂಮೆಂಟಲ್ಲಿ ನಾವು ಓದುವಾಗ ನಮಗೆ ಟೆನ್ಷನ್ ಆಗ್ತದೆ. ಟೆನ್ಷನ್ ಆದರೆ ಎಕ್ಸಾಮಲ್ಲಿ ಹೋದ ಕೂಡಲೇ ಅದೆಲ್ಲವೂ ಮರ್ತು ಹೋಗ್ತದೆ. ಇನ್ನೊಂದು, ಎಲ್ಲ ಪೇರೆಂಟ್ಸ್ಗಳಿಗೆ ಹೇಳುವ ನಾನು ಒಂದು ವಿಷಯ ಏನಂತ ಹೇಳಿದರೆ, ಎಲ್ಲ ಮಕ್ಕಳು ಒಂದೇ ರೀತಿ ಇರುವುದಿಲ್ಲ. ಕೆಲವರ ಮೆಮೊರಿ ಪವರ್ ಜಾಸ್ತಿ ಇರ್ತದೆ, ಕೆಲವರು ಮ್ಯಾಥ್ಸಲ್ಲಿ ಹುಷಾರಿರ್ತಾರೆ, ಕೆಲವರು ವಿಜ್ಞಾನದಲ್ಲಿ ಹುಷಾರಿರ್ತಾರೆ. ಸಮಾಜದಲ್ಲಿ ನಾವು ಅಂದರೆ ಜೀವನದಲ್ಲಿ ಪರೀಕ್ಷೆಯೇ ಎಲ್ಲ ಅಲ್ಲ, ಪರೀಕ್ಷೆಗಿಂತ ಮುಂದೆ ಜೀವನ ಪರೀಕ್ಷೆ ಎಂಬುದು ಅತ್ಯಂತ ಮುಖ್ಯ. ನಾವು ಇವತ್ತು ಪರೀಕ್ಷೆ ಓದಿ ಪರೀಕ್ಷೆಯನ್ನು ತಯಾರು ಮಾಡಿ ಮಾರ್ಕನ್ನು ತೆಗೆಯುವುದು ಎಲ್ಲವೂ ನಾವು ಜೀವನ ಪರೀಕ್ಷೆಗಾಗಿ ಮಾಡುವ ಸಿದ್ಧತೆಗಳು. ನಾವು ಇಲ್ಲಿಯೇ ಟೆನ್ಷನ್ ಮಾಡಿ ಅವರ ಆರೋಗ್ಯವನ್ನು ಹಾಳು ಮಾಡಿ ಅವರ ಮಾನಸಿಕ ಆರೋಗ್ಯವನ್ನು ನಾವು ಕುಗ್ಗಿಸ್ತಾ ಹೋದರೆ ಅವರು ಜೀವನದಲ್ಲಿ ಏನು ತಯಾರು ಮಾಡ್ಕೊಳ್ಳಿಕ್ಕೆ ಆಗುವುದಿಲ್ಲ. ಯಾವ ಸಬ್ಜೆಕ್ಟಲ್ಲಿ ಎಷ್ಟಿದ್ದಾರೆ, ಯಾರು ಪರೀಕ್ಷೆಯಲ್ಲೇ ಹುಷಾರಿರ್ತಾರೋ ಅಥವಾ ಯಾವುದೋ ಬೇರೆ ಹವ್ಯಾಸವನ್ನು ಬೆಳೆಸ್ಕೊಂಡಿರ್ತಾರೋ, ಬೇರೆ ಕಲೆಯನ್ನು ಬೆಳೆಸ್ತಾ ಇರ್ತಾರ, ಅವರಿಗೆ ಬೇರೆ ವಿಷಯಗಳಲ್ಲಿ ಕ್ರೀಡೆಯಲ್ಲಿ ಆಸಕ್ತಿ ಇದೆಯೋ ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡೋದು ಆಸಕ್ತಿ ಇದೆಯೋ, ಈ ಎಲ್ಲವನ್ನ ಸರಿಯಾಗಿ ಕೂಲಂಕುಷವಾಗಿ ನೋಡಿ ಅಂಥದಕ್ಕೆ ಪ್ರೇರಣೆಯನ್ನು ಮಾಡುವಂಥ ನಾವು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ಮತ್ತೆ ಪರೀಕ್ಷೆಯಲ್ಲಿ ಅನೇಕ ದಿನಗಳಿಂದ ಅದಕ್ಕೆ ಸರಿಯಾದ ಪ್ರಯತ್ನವನ್ನು ನಾವು ಮಾಡುತ್ತಿರಬೇಕು. ಪರೀಕ್ಷೆ ಬಂದ ಕೂಡಲೇ ನಾವು ಎರಡು ಗಂಟೆ, ಮೂರು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ಓದ್ತೇವೆ ಅಂತಲ್ಲ. ಪ್ರತಿದಿನ ಒಂದು ಎರಡು ಗಂಟೆ, ಒಂದೂವರೆ ಗಂಟೆ ಓದುವ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಈಗ ಪರೀಕ್ಷೆ ಹತ್ತಿರ ಇರಬೇಕಾದ್ರೆ ಈಗ ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಆಗಲೇ ಹೇಳಿದ ಹಾಗೆ ಸರಿಯಾದ ಪ್ರಮಾಣದಲ್ಲಿ ಒಳ್ಳೆಯ ಆಹಾರವನ್ನು ತಗೊಳ್ಳುವಂಥದ್ದು, ಸರಿಯಾದ ಪ್ರಮಾಣದಲ್ಲಿ ನಿದ್ದೆಯನ್ನು ಮಾಡುವಂಥದ್ದು, ನಾವು ಕಲಿತ ವಿಷಯಗಳನ್ನು ಯಾರಿಗಾದ್ರು ಬರೆದು ಕಲಿಯುವಂಥ ಅಭ್ಯಾಸ ಇದ್ದರೆ ಬ ಕಲಿತ ವಿಷಯವನ್ನು ಬರೆದು ಕಲಿಯುವಂಥದ್ದು, ಈ ರೀತಿ ಆ ರೀ ಆ ರೀತಿ ನಾವು ಅದನ್ನು ಕಲಿತಾ ಹೋಗಬೇಕು. ಮತ್ತು ತುಂಬ ಟೆನ್ಷನನ್ನು, ತುಂಬ ಪ್ರೆಷರನ್ನು ಮಕ್ಕಳ ಮೇಲೆ ತಗೊಳ್ಬೋದು ನಾವು ಪೇರೆಂಟ್ಸ್ ಹೇರಿಸಬಾರ್ದು, ಮತ್ತು ಪ ಮಕ್ಕಳು ಅದನ್ನು ತಗೊಳ್ಬಾರ್ದು ಅಂತ ಹೇಳ್ತೇನೆ ನಾನು. ಈ ರೀತಿ ಯಾರು ಪ್ರಿಪರೇಷನ್ ಮಾಡ್ಕೊಂಡು ಹೋಗ್ತಾರ ಅವರಿಗೆ ಪರೀಕ್ಷೆ ಎಂಬುದು ಅತ್ಯಂತ ಸುಲಭವಾಗ್ತದೆ. ಈ ಒಂದು ದೊಡ್ಡ ಟೆನ್ಷನ್ ಅಥವಾ ದೊಡ್ಡ ಯುದ್ಧವಾಗಿ ಪರಿಣಮಿಸುವುದಿಲ್ಲ ಅಂತ ಹೇಳಿದ ಹಾಗೆ ಈ ಸಮಯದಲ್ಲಿ, ಪರೀಕ್ಷೆಯ ಸಮಯದಲ್ಲಿ ಅಥವಾ ಪರೀಕ್ಷೆಯ ಕೊಠಡಿಯಲ್ಲಿ ನಾವು ಹೋದ ನಂತರ ನೀರಿನ ಅಗತ್ಯ ಏನು, ನೀರು ಯಾಕೆ ಕುಡಿಬೇಕು ಅಂತ ಹೇಳಿದ್ರೆ, ನೀರು ಎಂಬುದು ನಮ್ಮ ದೇಹಕ್ಕೆ ಎಲ್ಲ ಸಂಚಾರವನ್ನು ಮಾಡಿ ಅದು ನಮ್ಮ ದೇಹದಲ್ಲಿರುವ ಎಲ್ಲ ಫಂಕ್ಷನ್ಗಳನ್ನು ಈಸಿ ಮಾಡ್ತದೆ ಮತ್ತು ದೇಹವನ್ನು ಸ್ವಲ್ಪ ತಂಪಾಗಿಡುವಂಥ ಒಂದು ಕಾರ್ಯವನ್ನು ಮಾಡ್ತದೆ. ಹಾಗಾಗಿ ನಾವು ನೀರನ್ನು ಸ್ವಲ್ಪ ಜಾಸ್ತಿ ಕುಡಿಯುವಂಥದ್ದು ಅಂತ ಹೇಳಿದ್ರೆ ತುಂಬ ಜಾಸ್ತಿ ಅಂತಲ್ಲ, ಒಂದು ಲೀಟ್ರ್ ಒಂದೂವರೆ ಲೀಟರ್ನ ಕುಡಿಬೋದು. ಅಥವಾ ನಾವು ಪರೀಕ್ಷಾ ಹಾಲ್ನಲ್ಲಿ ಇರಬೇಕಾದ್ರೂ ನಮಗೆ ನೀರು ಬೇಕು ಅಂತಿದ್ರೆ ಕೇಳಿ ನೀರನ್ನು ಕುಡಿಯುವ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕಾಗ್ತದೆ. ಮತ್ತು ನಾವು ಓದುವ ಕೊಠಡಿಯಲ್ಲಿ, ಅಂದರೆ ನಾವು ಮನೆಯಲ್ಲಿ ಓದುವಾಗ ಬೆಳಕಿನ ವ್ಯವಸ್ಥೆ ಸರಿಯಾಗಿರಬೇಕು. ಅತ್ಯಂತ ಕತ್ತಲೆಯಲ್ಲಿ ಓದುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ಬಾರ್ದು. ಅದು ನಮ್ಮ ಕಣ್ಣಿಗೆ ತೊಂದರೆ, ನಮಗೆ ಓದುವಾಗ ಕ್ಲಾರಿಟಿಯೂ ಸಿಗುವುದಿಲ್ಲ. ಎರಡು. ಇನ್ನೊಂದು, ರಾತ್ರಿ ಹೊತ್ತು ತುಂಬ ಓದುವಂಥದ್ದು. ಕೆಲವು ಪ್ರಕೃತಿಯ ಮಕ್ಕಳಿರ್ತಾರೆ, ಅವರಿಗೆ ರಾತ್ರಿ ಓದುವುದು ಒಂದು ಅಭ್ಯಾಸ ಆಗಿರ್ತದೆ. ಮತ್ತು ಕೆಲವರಿಗೆ ಬೆಳಿಗ್ಗೆ ಬೇಗ ಎದ್ದು ಓದುವಂಥ ಅಭ್ಯಾಸವನ್ನು ಇಟ್ಕೊ ಇಟ್ಕೊಳ್ಳುತ್ತಾರೆ. ಇದು ಅವರವರ ಪ್ರಕೃತಿಗೆ ಅನುಗುಣವಾಗಿ. ಆದರೂ ತುಂಬ ರಾತ್ರಿ ಹೊತ್ತು ತುಂಬ ಲಾಸ್ಟ್ ನಿದ್ದೆ ಮಾಡದಿರುವಂಥದ್ದು ಅಷ್ಟು ಒಳ್ಳೆಯದಲ್ಲ. ಬೇಗ ಮಲಗುವಂತ ಅಂತ ಹೇಳಿದರೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿ ಹೇಳ್ತೇವೆ. ಸೂರ್ಯನ ಉದಯ ಆಗುವುದಕ್ಕಿಂತ ನಲವತ್ತೆಂಟು ನಲವತ್ತೆಂಟು ನಿಮಿಷ ಮೊದಲು, ಅದಕ್ಕಿಂತ ನಲವತ್ತೆಂಟು ನಿಮಿಷ ಮೊದಲನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ. ಆ ಸಮಯದಲ್ಲಿ ಓದಿದರೆ ಅದು ಆರೋಗ್ಯಕ್ಕೆ ಒಳ್ಳೆಯದು, ಮನಸ್ಸಿಗೂ ಒಳ್ಳೆಯದು ಅಂತ ಹೇಳುವ ಒಂದು ಪದ್ಧತಿ ನಮ್ಮ ಆಯುರ್ವೇದದಲ್ಲಿದೆ. ಅದನ್ನು ಅಳವಡಿಸ್ಬೋದು. ಅಂದರೆ ಪರೀಕ್ಷೆಯಲ್ಲಿ ನಾವು ಏನು ತಯಾರಿ ಮಾಡಬೇಕು ಅಂತ ಹೇಳಿದ್ದೇನೆ, ಒಂದು ಆಹಾರ ಸರಿಯಾಗಿರಬೇಕು, ನಿದ್ರೆ ಸರಿಯಾಗಿರಬೇಕು, ತುಂಬ ಟೆನ್ಷನ್ ಮಾಡ್ಕೊಳ್ಬಾರ್ದು. ಮತ್ತು ಪರೀಕ್ಷೆಗೆ ಮೊದಲಿಂದಲೂ ತಯಾರಿ ಮಾಡ್ತಾ ಇರಬೇಕು, ಆ ದಿನ ತಯಾರಿ ಮಾಡಿಕೊಂಡು ಟೆನ್ಷನ್ ಮಾಡ್ಕೊಳ್ಬಾರ್ದು. ಇನ್ನೊಂದು ಭಾರಿ ಮುಖ್ಯ, ಇದು ತಂದೆ ತಾಯಿಗಳಿಗೆ ಮತ್ತು ಮಕ್ಕಳಿಗೆ, ಪರೀಕ್ಷೆ ಈ ದಿನದ ಪರೀಕ್ಷೆ ಅದೇ ಕೊನೆಯ ಪರೀಕ್ಷೆ ಅಲ್ಲ, ಇದು ಜೀವನದ ಪರೀಕ್ಷೆ ಅಷ್ಟೇ. ಇದು ಹಂತ ಹಂತವಾಗಿ ಇವತ್ತು ನಾವು ಒಂದು ಸಬ್ಜೆಕ್ಟಲ್ಲಿ ಚೆನ್ನಾಗಿ ಮಾಡಲಿಲ್ಲ, ಫೈಲ್ ಆಯಿತು ಅಂತ ಹೇಳಿದರೆ ಮುಂದೆ ಪರೀಕ್ಷೆ ಬರ್ತದೆ, ಇನ್ನೊಂದು ಮುಂದಲ್ಲಿ ಮಾಡ್ಬೋದು. ಎಲ್ಲರೂ ಪರೀಕ್ಷೆಯಲ್ಲಿ ಬರೆದು ಒಳ್ಳೆಯ ಮಾರ್ಕ್ ತೆಗೆದು ಜೀವನದಲ್ಲಿ ಎಲ್ಲ ಸಾಧನೆ ಮಾಡಿದ್ದಾರೆ ಅಂತಿಲ್ಲ. ಯಾವುದೋ ಪರೀಕ್ಷೆಯಲ್ಲಿ ಏನೂ ಕಲಿದರು ಸಾಧನೆಯನ್ನು ಮಾಡಿದ್ದಾರೆ. ಹತ್ರ ಆ ಥರ ಮಾತ್ರ ಅದು ಒಂದು ಮಾರ್ಗದ ಮಾರ್ಗದರ್ಶನ ಆಗಬಾರ್ದು ನಮಗೆ. ಏನು ಕಲಿಯೋದ್ರೂ ಸಾಧನೆ ಮಾಡ್ತೇನೆ ಅಂತ ಹೇಳೋದು ಮಾರ್ಗದರ್ಶನ ಅಲ್ಲ. ನಾವು ಕಲಿಬೇಕು, ಕಲಿತು ಒಳ್ಳೆಯ ವಿದ್ಯಾಭ್ಯಾಸನ ಬೆಳೆಸ್ಕೊಳ್ಬೇಕು. ಹಾಗಾಗಿ ನಾನು ಎಲ್ರಿಗೂ ಹೇಳೋದು ಅಂತ ಹೇಳಿದ್ರೆ, ಅತ್ಯಂತ ಟೆನ್ಷನ್ ತಗೊಂಡು ಇದೇ ಒಂದು ನನ್ನ ಲಾಸ್ಟ್ ಪರೀಕ್ಷೆ, ಇದು ನನಗೆ ತುಂಬ ಇಂಪಾರ್ಟೆಂಟ್, ಇದು ಮುಖ್ಯವೇ, ಆದರೆ ಇದು ಜೀವನ ಪರೀಕ್ಷೆ ಅಲ್ಲ. ಜೀವನದ ಅತ್ಯಂತ ದೊಡ್ಡ ಪರೀಕ್ಷೆ ಇದೆ. ಆ ಪರೀಕ್ಷೆಯಲ್ಲಿ ನಾವೆಲ್ಲರೂ ವಿನ್ ಆಗಬೇಕಂತ ನಾನು ಆಶಿಸ್ತೇನೆ.